ಸರ್ಕಾರಿ ನೌಕರರ ಸಂಘದ ಕಾರ್ಯಚಟುವಟಿಕೆಗಳಿಗೆ ಕಚೇರಿ ಸಭಾಭವನ ಕಿರಿದಾಗಿದ್ದು, ಕಟ್ಟಡಗಳನ್ನು ಇನ್ನೂ ದೊಡ್ಡದಾಗಿ ವಿಸ್ತಾರ ಮಾಡಲು ತೀರ್ಮಾನ ಮಾಡಲಾಗಿದ್ದು, ಇಂದು ಸಂಘದ ಸಭಾಭವನವನ್ನು ವಿಸ್ತರಣೆಯ ಕಾಮಗಾರಿ ಭೂಮಿ ಪೂಜೆ ಮಾಡಲಾಗಿದೆ ಎಂದು ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಸಿಟಿ ವೀರೇಶ್ ಹೇಳಿದ್ದಾರೆ. ನಗರದ ಸರ್ಕಾರಿ ನೌಕರರ ಸಂಘದ ಸಭಾಭವನದ ವಿಸ್ತರಣೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈಗಾಗಲೇ ನಮ್ಮ ಸಂಘವು ಉತ್ತಮವಾದ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿದ್ದು, ಈಗ ಇರುವಂತಹ ಸಂಘದ ಕಚೇರಿ ಸಭಾಭವನದಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಕಚೇರಿ ಸಭಾಂಗಣ ಕಿರಿದಾಗಿದ್ದು, ನೌಕರರ ಸಂಘದ ಕಾರ್ಯದರ್ಶಿಗಳು ಹಾಗೂ ಉಪಾಧ್ಯಕ್ಷರುಗಳ ಸೇರಿದಂತೆ ಎಲ್ಲ ನಿರ್ದೇಶಕರೊಡಗೂಡಿ ಕಟ್ಟಡ ವಿಸ್ತರಣೆ ಮಾಡಲು ಮುಂದಾಗಿದ್ದೇವೆ. ಸುಮಾರು ಒಂಬತ್ತು ಲಕ್ಷ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣ ಮಾಡಲಾಗುವುದು. ಬರುವ ದಿನಗಳಲ್ಲಿ ಸಂಘದ ಎಲ್ಲ ಕಾರ್ಯಕ್ರಮಗಳನ್ನು ಇದೇ ಕಚೇರಿ ಸಭಾಭವನದಲ್ಲಿ ಮಾಡಲಾಗುವುದು ಎಂದಿದ್ದಾರೆ. ಕರ್ನಾಟಕ ರಾಜ್ಯ ಪರಿಷತ್ ಸದಸ್ಯರಾದ ವೆಂಕಟಲಕ್ಷ್ಮಿ, ಕಾರ್ಯದರ್ಶಿ ಬಸವರಾಜ್, ಗೌರವಾಧ್ಯಕ್ಷ ತಿಪ್ಪೇಸ್ವಾಮಿ ಮಾತನಾಡಿದರು. ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷ ಸುರೇಶ್ ಬಾಬು, ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಾಜಣ್ಣ, ಖಜಾಂಚಿ ರಾಮಚಂದ್ರಪ್ಪ, ಆರ್ ರುದ್ರಮುನಿ, ನಾಮನಿರ್ದೇಶಕರಾದ ಪ್ರಸನ್ನ, ಶ್ರೀನಿವಾಸ್ ಬಾಬು, ಮಂಜುಳಮ್ಮ, ಕಚೇರಿ ಎಸ್ಡಿಎ ತಿಮ್ಮರಾಜ್, ಸದಸ್ಯರು, ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
ಸರ್ಕಾರಿ ನೌಕರ ಸಂಘದ ಚಳ್ಳಕೆರೆ ತಾಲೂಕು ಶಾಖೆ ಅಧ್ಯಕ್ಷರು. ನಾವು ಈ ದಿನ ನಮ್ಮ ಏನು ಈಗ ಆಲ್ರೆಡಿ ಇತ್ತು ನಮ್ಮ ಸಭಾಭವನ, ಅಂದರೆ ನಮ್ಮ ಪದಾಧಿಕಾರಿಗಳಿಗಿರ್ತಕ್ಕಂಥ ಸಭಾಭವನ ಏನಿತ್ತು ಅದು ಸ್ವಲ್ಪ ಚಿಕ್ಕದಾಗಿತ್ತು. ಅದನ್ನು ನಾವೀಗ ನಾವೆಲ್ಲರೂ ಸೇರಿಕೊಂಡು ಅದನ್ನು ವಿಸ್ತರಣೆ ಮಾಡ್ತಾ ಇದ್ವಿ. ಆ ಒಂದು ಜಾಗ ಚಿಕ್ಕದಾಗಿರೋದ್ರಿಂದ ಅದನ್ನು ವಿಸ್ತರಣೆ ಮಾಡಿ ಅಲ್ಲಿ ಈಗ ಒಂದು ಎಂಬತ್ತು ಜನಕ್ಕೆ ಆಸನ ವ್ಯವಸ್ಥೆ ಇತ್ತು, ಸುಮಾರು ಒಂದು ನೂರೈವತ್ತು ಜನಕ್ಕೆ ಆಸನ ವ್ಯವಸ್ಥೆ ಆಗೋ ರೀತಿಯಲ್ಲಿ ನಾವು ಅದನ್ನು ಸ್ವಲ್ಪ ನವೀಕರಣ ಮಾಡ್ತಾ ಇದ್ದೀವಿ ಸರ್. ಆ ನವೀಕರಣದ ಆ ಪೂಜಾ ಪೂಜಾ ಭೂಮಿ ಪೂಜೆಯನ್ನು ಈ ದಿನ ಮಾಡಿದ್ದೇವೆ. ಹಾಗಾಗಿ ಆ ವಿಘ್ನೇಶ್ವರನ ದಯೆಯಿಂದ ಈ ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ನಡೀಲಿ ಅಂತ ಕೋರ್ಕೊಳ್ತಾ ಇದ್ದೀನಿ.
ಸರ್.